ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕಾದಂತೆಲ್ಲ ಬಹುತೇಕ ಅಚ್ಚರಿಯ ವಿಚಾರಗಳು ದಿನನಿತ್ಯ ಒಂದಲ್ಲ ಒಂದು ಬೆಳಕಿಗೆ ಬರ್ತಾನೆ ಇದೆ. ಒಂದ್ ಕಡೆ ಅನಾಮಿಕ ವ್ಯಕ್ತಿ ಕೊಟ್ಟಂತಹ ದೂರು, ಆತ ತೋರಿಸಿರುವಂತಹ ಜಾಗ, ಅಲ್ಲಿ ಉತ್ಖನನ ಕಾರ್ಯ, ನಂತರ ಅಲ್ಲಿ ಒಂದಷ್ಟು ಮೂಳೆಗಳು ಪತ್ತೆಯಾಯಿತು, ಮತ್ತೊಂದು ಅಚ್ಚರಿಯ ಜಾಗದಲ್ಲಿ ಅಗೆಯೋ ಪ್ರಯತ್ನ ಆಯಿತು, ಅಲ್ಲೂ ಕೂಡ ನಿನ್ನೆ ಒಂದು ಅಸ್ಥಿ ಪಂಜರ, ಅರವತ್ತು ಮೂಳೆಗಳು ಆ ಜಾಗದಲ್ಲಿ ಪತ್ತೆಯಾಗೋಯ್ತು. ಮತ್ತೊಬ್ಬ ಹೊಸ ದೂರುದಾರ ಜಯಂತ್ ಅನ್ನೋರು ಕೂಡ ಮುಂದೆ ಬಂದ್ರು. ನಾನು ಐ ವಿಟ್ನೆಸ್, ನಾನೇ ಒಬ್ಬ ಅಪ್ರಾಪ್ತ ಬಾಲಕಿಯನ್ನು ಹೂತ್ ಹಾಕಿದ್ದನ್ನ ನೋಡಿದ್ದೀನಿ ಅನ್ನುವಂತಹ ವಿಚಾರವನ್ನ ಆತ ಕೂಡ ಉಲ್ಲೇಖ ಮಾಡ್ಬಿಟ್ಟ. ಹೀಗೆ ದಿನನಿತ್ಯ ಒಂದಲ್ಲ ಒಂದು ಅಚ್ಚರಿಯ ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಂತ ಹೊತ್ತಲ್ಲೇ ಈಗ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕಾರಣ, ಇಲ್ಲಿ ತನಕ ಈ ತನಿಖೆಯಲ್ಲಿ ಪತ್ತೆಯಾಗಿರುವ ಮೂಳೆಗಳು, ಆ ಭೀಮಾ ತಂದು ಕೊಟ್ಟಿರುವಂತಹ ತಲೆಬುರುಡೆ, ಜೊತೆಗೆ ನಿನ್ನೆ ಅಚ್ಚರಿಯ ಜಾಗದಲ್ಲಿ ಪತ್ತೆಯಾಗಿರುವಂತಹ ಅಸ್ಥಿಪಂಜರ ಯಾರದ್ದು ಅನ್ನುವಂತಹ ವಿಚಾರಗಳು ಎಫ್ ಎಸ್ ಎಲ್ ರಿಪೋರ್ಟ್ ನಿಂದ ಬಯಲಾಗಿದೆ. ಆ ರಿಪೋರ್ಟ್ ನಲ್ಲಿ ಏನ್ ಉಲ್ಲೇಖ ಆಗಿದೆ, ಈ ಮೂಳೆಗಳು ಯಾರದ್ದು, ಎಷ್ಟು ವಯಸ್ಸಿನದ್ದು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತು ಇಲ್ಲಿ ತನಕ ಎಸ್ ಐ ಟಿ ಅಧಿಕಾರಿಗಳ ತನಿಖೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು ಅಂತ. ಮೊದಲು ಜುಲೈ ನಾಲ್ಕನೇ ತಾರೀಕು ಈ ಭೀಮಾ ಧರ್ಮಸ್ಥಳ ಠಾಣೆಗೆ ಬಂದಾಗ ಜಸ್ಟ್ ದೂರ್ ಕೊಡೋದಕ್ಕೆ ಆತ ಬಂದಿರಲಿಲ್ಲ, ಬದಲಾಗಿ ಆತನ ಕೈಯಲ್ಲಿ ಒಂದು ತಲೆಬುರುಡೆ ಇತ್ತು ಅಂತ. ಅದನ್ನ ಪೊಲೀಸರು ವಶಪಡಿಸಿಕೊಳ್ತಾರೆ. ಬೆಂಗಳೂರಿನ ಎಫ್ ಎಸ್ ಎಲ್ಗೆ ಅದನ್ನ ರವಾನೆ ಮಾಡ್ತಾರೆ, ಅದು ಯಾರದ್ದು ಅಂತ ಫೈಂಡ್ ಔಟ್ ಮಾಡೋ ನಿಟ್ಟಿನಲ್ಲಿ. ಅದಾದ ಬಳಿಕ ಭೀಮನ ಈ ಕೇಸ್ ಏನಿದೆ, ಈತ ದೂರ್ ಕೊಟ್ಟಿರೋದು, ಆರೋಪ ಪ್ರತ್ಯಾರೋಪಗಳು ತಾರಕಕ್ಕೇರ್ತಾ ಇದ್ದಂತೆ ಸರ್ಕಾರನೇ ಒಂದು ಎಸ್ ಐ ಟಿ ತಂಡವನ್ನ ರಚನೆ ಮಾಡಿತು. ಎಸ್ ಐ ಟಿ ಅಧಿಕಾರಿಗಳು ಅಧಿಕೃತವಾಗಿ ತನಿಖೆ ಪ್ರಾರಂಭ ಮಾಡಿದಾಗ ಭೀಮನನ್ನ ನಿಜ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದಾಗ ಒಂದಷ್ಟು ಮಹತ್ವದ ವಿಚಾರಗಳನ್ನ ಆತ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳಿದ್ದಾನೆ. ತಡ ಮಾಡದೆ ಎಸ್ ಐ ಟಿ ಅಧಿಕಾರಿಗಳು ಮುಂದುವರೆದು ಆತನನ್ನ ಕರ್ಕೊಂಡು ಹೋಗಿ ಜಾಗಗಳನ್ನ ಗುರುತು ಮಾಡಿದ್ರು. ಆತ ತೋರಿಸೋ ಜಾಗದಲ್ಲಿ ಹಾಗಾದ್ರೆ ಏನಾದ್ರೂ ಪತ್ತೆ ಆಗತ್ತಾ ಅನ್ನೋ ನಿಟ್ಟಿನಲ್ಲಿ ಉತ್ಖನನ ಕಾರ್ಯಕ್ಕೆ ಮುಂದಾದಾಗ ಒಂದರಿಂದ ಐದರಲ್ಲಿ ಏನೂ ಸಿಗ್ಲಿಲ್ಲ. ಆರನೇ ಪಾಯಿಂಟ್ ಅಲ್ಲಿ ಆಲ್ರೆಡಿ ಒಂದಷ್ಟು ಮೂಳೆಗಳು ಪತ್ತೆಯಾಯಿತು, ಅದನ್ನ ವಶಕ್ಕೆ ಪಡೆದುಕೊಂಡ್ರು. ಮುಂದುವರೆದು ಇನ್ನು ಹದಿಮೂರು ಜಾಗಗಳು, ಅಂದ್ರೆ ಸರಿಸುಮಾರು ಇನ್ನೂ ಎಂಟು ಜಾಗ ಇತ್ತು, ಅದನ್ನ ಕೂಡ ಅಗೆಯೋ ಪ್ರಯತ್ನಗಳಿಗೆ ಮುಂದಾದ್ರು. ಬಟ್ ನಿನ್ನೆ ಯಾರು ಕೂಡ ಊಹೆ ಮಾಡದೇ ಇರೋ ರೀತಿಯಲ್ಲಿ ಭೀಮಾ ತೋರಿಸದೇ ಇರುವಂತಹ ಜಾಗದಲ್ಲಿ ಉತ್ಖನನ ಕಾರ್ಯ ಆಯಿತು. ಅಲ್ಲೂ ಕೂಡ ಅರವತ್ತು ಮೂಳೆಗಳು ಅದೇ ಜಾಗದಲ್ಲಿ ಪತ್ತೆಯಾಯಿತು ಎಸ್ ಐ ಟಿ ಅಧಿಕಾರಿಗಳಿಗೆ. ಅದೇ ಬಂಗ್ಲಗುಡ್ಡ ಅಂತ ಆ ಅರಣ್ಯ ಪ್ರದೇಶದಲ್ಲಿರುವಂತಹ ಭಾಗ, ಅಲ್ಲೂ ಕೂಡ ಒಂದಷ್ಟು ಮೂಳೆಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ಮೂರು ಹಂತದಲ್ಲಿ ಮನುಷ್ಯನ ಅಂದ್ರೆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಮೂಳೆಗಳು, ತಲೆಬುರುಡೆ ಹೀಗೆಲ್ಲ ಪತ್ತೆ ಆಯ್ತಲ್ಲ, ಇದು ಯಾರದ್ದು ಅನ್ನೋದು ಇಲ್ಲಿ ತನಕ ಬಹುತೇಕರಿಗೆ ಪ್ರಶ್ನೆಯಾಗಿದೆ.
ಅನಾಮಿಕ ವ್ಯಕ್ತಿ ಹೇಳ್ತಾ ಇರೋ ಪ್ರಕಾರ ಇದು ಹೆಣ್ಣು ಮಕ್ಕಳದ್ದ, ಅಪ್ರಾಪ್ತ ಹೆಣ್ಣು ಮಗಳದಿರ್ಬೋದಾ? ಇಂತಹ ಸಾವಿರಾರು ಪ್ರಶ್ನೆಗಳು ಅನೇಕರನ್ನ ಕಾಡ್ತಾನೆ ಇದೆ. ಹಾಗಾಗಿ ಈ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿ ಅಂತ ಯಾಕೆ ಹೇಳಿದೆ ಅಂದ್ರೆ, already F S L report ಸಿದ್ಧವಾಗಿದೆ. ಇದು ಯಾರದ್ದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಯಾರ್ದು ಅನ್ನೋದನ್ನ ಮುಂದುವರೆದು ಹೇಳ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೆಯದ್ದು ಪ್ರಮುಖವಾಗಿ ಭೀಮಾ ತಂದು ಕೊಟ್ಟಂತಹ ತಲೆಬುರುಡೆ. ನಿಮಗೆಲ್ಲ ಅದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿತ್ತು. ಈ ಭೀಮಾ ತಂದು ಕೊಟ್ಟಂತ ತಲೆಬುರುಡೆ ಯಾರದ್ದಪ್ಪ? ಆತ ಆರೋಪ ಮಾಡ್ತಾ ಇದ್ದಂಗೆ ಹೆಣ್ಣು ಮಗಳದ್ದ ಅನ್ನೋದು ಬಹುತೇಕರ ಪ್ರಶ್ನೆಯಾಗಿತ್ತು. ಎಕ್ಸಾಕ್ಟ್ಲಿ ಹೌದು, ಎಫ್ ಎಸ್ ಎಲ್ ರಿಪೋರ್ಟ್ ಸಿದ್ಧವಾಗಿದೆ. ಭೀಮಾ ಮೊದಲು ತಂದು ಕೊಟ್ಟಂತಹ ತಲೆಬುರುಡೆ ಅದು ಯಾರದ್ದು ಅನ್ನುವಂಥ ಪ್ರಶ್ನೆಗೆ ಅದು ಒಬ್ಬ ಹೆಣ್ಣಿನ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತ ಬುರುಡೆ ಅಂತ ರಿಪೋರ್ಟ್ನಲ್ಲಿ ಉಲ್ಲೇಖ ಆಗಿದೆ. ಬಟ್ ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ ಬಿಡಿ. ಈಗ ಹೆಣ್ಣು ಮಗಳಾದ್ರೆ ಯಾರವರು, ಅವರ ಹಿನ್ನೆಲೆ ಏನು, ಯಾವ್ದಾದ್ರು ಮಿಸ್ಸಿಂಗ್ ಕೇಸ್ ಇತ್ತಾ, ಗ್ರಾಮ ಪಂಚಾಯಿತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಿದೆಯಾ, ಈ ಆಯಾಮದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಮೊದಲ ಬುರುಡೆ ಭೀಮಾ ತಂದುಕೊಟ್ಟಂತಹ ತಲೆ ಬುರುಡೆಗೆ ಸಂಬಂಧಪಟ್ಟಂತೆ ಅದು ಹೆಣ್ಣಿನ ಅಸ್ಥಿ ಪಂಜರ ಅನ್ನುವಂತಹ ಅಂಶ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಉಲ್ಲೇಖ ಆಗಿದೆ. ಈಗ ಮುಂದುವರೆದು ಎರಡನೇ ಹಂತ, ಈ ಉತ್ಖನನ ಕಾರ್ಯ ಪ್ರಾರಂಭ ಆಯ್ತಲ್ಲ ಹದಿಮೂರು ಜಾಗಗಳಿಗೆ ಸಂಬಂಧಪಟ್ಟಂತೆ. ಐದರಲ್ಲಿ ಏನು ಪತ್ತೆಯಾಗಿಲ್ಲ, ಆರನೇ ಸ್ಥಳದಲ್ಲಿ ಮತ್ತೆ ಒನ್ಸ್ ಅಗೇನ್ ಮಾನವನ ಮೂಳೆಗಳು ಆ ಜಾಗದಲ್ಲಿ ಪತ್ತೆಯಾಯಿತು, ಅದನ್ನ ವಶಕ್ಕೆ ಪಡೆದುಕೊಂಡ್ರು ಅಂತ. ಅದು ಯಾರದ್ದು ಅನ್ನೋದು ಬಹುತೇಕರ ಪ್ರಶ್ನೆ. ಕಾರಣ ಪಕ್ಕದಲ್ಲಿ ಅದು ಯಾವುದೋ ಲಕ್ಷ್ಮಿ ಅನ್ನೋ ಹೆಸರಿನ I D card ಪತ್ತೆಯಾಯಿತು, ಡೆಬಿಟ್ ಕಾರ್ಡ್ ಪತ್ತೆಯಾಯಿತು, ಈ ಕೆಂಪು ರವಿಕೆ ಒಂದು ಪತ್ತೆ ಆಯಿತು. ಹಾಗಾಗಿ ಹೆಣ್ಣು ಮಗಳದ್ದೇ ಇರಬಹುದು ಅನ್ನೋದನ್ನ ಬಹುತೇಕರು ಆರಂಭಿಕ ಹಂತದಲ್ಲಿ ಡಿಸೈಡ್ ಮಾಡ್ಬಿಟ್ಟಿದ್ರಿ. ಬಟ್ ಅಲ್ಲ, ಸದ್ಯಕ್ಕೆ ನಮಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಅದು ಹೆಣ್ಣು ಮಗಳದ್ದಲ್ಲ, ಬದಲಾಗಿ ಅದು ಒಂದು ಗಂಡಸಿನ ಅವಶೇಷಗಳು, ಅಸ್ಥಿಪಂಜರದ ಅವಶೇಷಗಳು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಎಫ್ ಎಸ್ ಎಲ್ ನ ರಿಪೋರ್ಟ್ನಲ್ಲಿ ಉಲ್ಲೇಖ ಆಗಿದೆ ಈ ಅಂಶ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಎರಡನೇ ಪಾಯಿಂಟಿಗೆ ನಾವು ಬರೋದಾದ್ರೆ ಆರನೇ ಜಾಗದಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಅದು ಪುರುಷನಿಗೆ ಸಂಬಂಧಪಟ್ಟಂತಹ ಮೂಳೆಗಳು ಅನ್ನುವಂತಹ ವಿಚಾರ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಉಲ್ಲೇಖ ಆಗಿದೆ. ಪ್ರಮುಖವಾಗಿ ಅದು ಪುರುಷನ ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತಹ ಅವಶೇಷಗಳು ಅಂದ್ರೂ ಕೂಡ ಈಗ ಅದು ಪುರುಷ ಜೊತೆಗೆ ಮೂವತ್ತೆರಡರಿಂದ ಮೂವತ್ತೈದು ವಯಸ್ಸಿನ ವ್ಯಕ್ತಿ ಅಂತ ಕೂಡ ದೃಢಪಟ್ಟಿದೆ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಎನಿವೆ ಅದು ಹೆಣ್ಣಿಂದೇ ಗಂಡಿಂದೋ ಅದು ಪಕ್ಕಕ್ಕಿಡಿ. ಎಸ್ ಐ ಟಿ ಅಧಿಕಾರಿಗಳು ಈಗ ಗಂಡಸಿಂದೇ ಆದ್ರೂ ಕೂಡ ಅಲ್ಲಿ ಯಾಕೆ ಹೂತಾಕಿದ್ರು, ಅದು ಪರ್ಯಾಯ ವ್ಯವಸ್ಥೆ ಇರ್ಲಿಲ್ವಾ, ಅದು ಒಂದು ಆಯಾಮದಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಆಗುತ್ತೆ. ಇನ್ನ ಮುಂದುವರೆದು ಮೂರನೇ ವಿಚಾರಕ್ಕೆ ನಾವು ಬರೋಣ. ನಿನ್ನೆ ನಾನು ಹೇಳದ್ನಲ್ಲ, ಯಾರು ನಾವು ನೀವು ನಿರೀಕ್ಷಣೆ ಮಾಡಿರ್ಲಿಲ್ಲ. ಕಾರಣ ನಮ್ಮೆಲ್ಲರ ಚಿತ್ತ ಭೀಮಾ ತೋರಿಸಿರುವಂತಹ ಮೂರು ಜಾಗದಲ್ಲಿ ಆ ಉತ್ಖನನ ಕಾರ್ಯ ಆಗುತ್ತೆ, ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳನ್ನ ಅಧಿಕಾರಿಗಳು ಮಾಡ್ಕೊಂಡಿದ್ರು. ಪ್ರಮುಖವಾಗಿ ಎಲ್ಲ ಗ್ರೀನ್ ಮ್ಯಾಟ್ಗಳನ್ನ ಹಾಕಿ ಅದನ್ನ ಕವರ್ ಮಾಡಿದ್ರು, ಜನ ನೋಡಬಾರದು ಆ ಜಾಗವನ್ನ ಅಂತ. ಮತ್ತೊಂದು ಕಡೆ ಎಲ್ಲ ಅಗೆಯೋ ಪ್ರಯತ್ನಗಳಿಗೆ ಸಿದ್ಧತೆಗಳು ಕೂಡ ಆಗ್ತಾ ಇತ್ತು. ಬಟ್ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಮತ್ತೊಂದು ಜಾಗಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಹೋಗ್ತಾರೆ ಅಂತ. ಈಗ ಬಹುತೇಕರಿಗೆ ಪ್ರಶ್ನೆ ಬರಬಹುದಪ್ಪ, ನಿನ್ನೆ ಲಿಸ್ಟಲ್ಲೇ ಇರ್ಲಿಲ್ಲ, ಭೀಮಾ ತೋರಿಸಿರುವಂತಹ ಜಾಗನೂ ಅಲ್ಲ, ಆದ್ರೂ ಕೂಡ ಬಂಗ್ಲಾಗುಡ್ಡ ಪ್ರದೇಶಕ್ಕೆ ಹೇಗೆ ಹೋದ್ರು ಎಸ್ ಐ ಟಿ ಅಧಿಕಾರಿಗಳು, ಅಲ್ಲೇ ಅಲ್ಯಾಕೆ ಮೂಳೆಗಳು ಇದೆ ಅಂತ ಇವರಿಗೆ ಮಾಹಿತಿ ಕೊಟ್ಟಿದ್ಯಾರು ಅನ್ನೋದು ಬಹುತೇಕರ ಪ್ರಶ್ನೆ. ಹೀಗೆ ನಿಮ್ಗೆಲ್ಲ ನೆನಪಿರಬಹುದು, ಎಸ್ ಐ ಟಿ ಅಧಿಕಾರಿಗಳು ಅಧಿಕೃತವಾಗಿ ಈ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಾಗ ಒಂದು ಸಹಾಯವಾಣಿ ನಂಬರ್ ಅನ್ನ ಕೂಡ ಕೊಟ್ಟಿದ್ರು. ಯಾವ್ದಾದ್ರು ಮಿಸ್ಸಿಂಗ್ ಕೇಸ್ಗಳಿದ್ರೆ, ನೀವು ಇಂಥ ಘಟನೆಗಳಿಗೆ ಸಾಕ್ಷಿ ಆಗಿದ್ರೆ, ನೋಡಿದ್ರೆ, ನಿಮ್ಮ ಗಮನಕ್ಕೆ ಬಂದಿದ್ರೆ ನಮ್ಮ ಗಮನಕ್ಕೆ ತರಬಹುದು ಅನ್ನೋ ನಿಟ್ಟಿನಲ್ಲಿ ಸಹಾಯವಾಣಿಯ ನಂಬರ್ ಅನ್ನ ಕೂಡ ಕೊಟ್ಟಿದ್ರು. ಹಾಗೆ ಅದೇ ಸಹಾಯವಾಣಿ ನಂಬರ್ಗೆ ನಿನ್ನೆ ಒಬ್ಬ ಮತ್ತೊಬ್ಬ ಅನಾಮಿಕ ವ್ಯಕ್ತಿ ಕರೆ ಮಾಡಿ, ನೋಡಿ ಸರ್, ಇಲ್ಲಿ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಒಂದು ಅಸ್ಥಿ ಪಂಜರ ಬಿದ್ದಿದೆ ಅಂತ ಯಾರು ಕರೆ ಮಾಡಿ ಹೇಳಿದ್ರು ಅನ್ನೋ ಕಾರಣಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಆ ಮಾಹಿತಿಯನ್ನ ಆಧರಿಸಿ ನೇರವಾಗಿ ಭೀಮಾ ತೋರಿಸಿರುವಂತಹ ಜಾಗವನ್ನ ಬಿಟ್ಟು ಅರಣ್ಯ ಪ್ರದೇಶದಲ್ಲಿ ಇದ್ದ ಬಂಗ್ಲಗುಡ್ಡ ಪ್ರದೇಶಕ್ಕೆ ಹೋದ್ರು. ಸೊ ಅಲ್ಲಿ ಒಂದಷ್ಟು ಮೂಳೆಗಳು ಸರಿಸುಮಾರು ಆ ಹದಿನಾಲ್ಕನೇ ಸ್ಪಾಟ್ ನಲ್ಲಿ ಈ ಬಂಗ್ಲಗುಡ್ಡ ಪ್ರದೇಶದಲ್ಲಿ ಒಂದಲ್ಲ ಎರಡಲ್ಲ ಸರಿಸುಮಾರು ಅರವತ್ತು ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಅದನ್ನ ಕೂಡ ವಶಕ್ಕೆ ಪಡೆದುಕೊಂಡು ಎಸ್ ಐ ಟಿ ಅಧಿಕಾರಿಗಳು ಅದನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ರು. ಪ್ರಮುಖವಾಗಿ ಇನ್ನೊಂದು ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗಿದೆ. ಇನ್ನೊಬ್ಬ ದೂರುದಾರರಿದ್ರಲ್ಲ ಸುಜಾತ ಭಟ್, ಅವರ ಪರ ವಕೀಲ ಮಂಜುನಾಥ್ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದು, ನಿನ್ನೆ ಒಂದೇ ದಿನ ಮೂರು ದೇಹಗಳ ಕಳೆಬರಹ ಪತ್ತೆಯಾಗಿದೆ. ಇದರಲ್ಲಿ ಒಂದು ಮಹಿಳೆಯದ್ದು, ಎರಡು ಪುರುಷರದ್ದು ಎನ್ನುವ ಸ್ಫೋಟಕ ಮಾಹಿತಿಯನ್ನ ಅವರೇ ನೀಡಿದ್ದಾರೆ. ಅಲ್ಲದೆ ಭೀಮನಿಗೆ ದಿನ ಕಳೆದಂತೆ ಇನ್ನು ಜ್ಞಾಪಕ ಬರ್ತಾ ಇದ್ದು ಇತರ ಜಾಗಗಳನ್ನ ತೋರಿಸುತ್ತಿದ್ದಾನೆ. ಹೀಗಾಗಿ ಇನ್ನೂ ಸಾಕಷ್ಟು ಕಳೆಬರಹ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಅಂತ ಈ ಸುಜಾತ ಭಟ್ ಪರ ವಕೀಲರು ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕಾದ್ ನೋಡ್ಬೇಕಾಗತ್ತೆ ಮುಂದುವರೆದು ಇನ್ನೆಷ್ಟು ಕಳೆಬರಹ ಆ ಜಾಗದಲ್ಲಿ ಪತ್ತೆಯಾಗುತ್ತೆ ಅಂತ. ಬಟ್ ನಿನ್ನೆ ಆರಂಭಿಕ ಹಂತದಲ್ಲೇ ಅದನ್ನ ಯಾವಾಗ ವಶಪಡಿಸ್ಕೊಂಡ್ರೋ ಅಲ್ಲೇ ಒಂದು ಆ, ಮಾಹಿತಿ ಸಿಕ್ಬಿಡ್ತು. ಅದು ಕೂಡ ಪುರುಷನ ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತಹ ಮೂಳೆಗಳು ಅಂತ. ಕಾರಣ ಆ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಪಕ್ಕದಲ್ಲೇ ಆ ಒಂದು ಹಗ್ಗ ಪತ್ತೆಯಾಗಿತ್ತು, ಪುರುಷನ ಒಳ ಉಡುಪುಗಳು ಪತ್ತೆಯಾಗಿತ್ತು, ಬಟ್ಟೆ ಕೂಡ ಪತ್ತೆಯಾಗಿತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭಿಕವಾಗಿ ಪ್ರಾಥಮಿಕವಾಗಿ ಎಸ್ ಐ ಟಿ ಅಧಿಕಾರಿಗಳು ಇದು ಪುರುಷನದ್ದೇ ಇರಬಹುದು ಅಸ್ಥಿ ಪಂಜರ ಅಂತ ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಟ್ರು. ಬಟ್ ಹಂಗಂತ ಅದೇ ಫೈನಲ್ ಆಗಲ್ಲ, ನಂತರ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿಂದ ಒಂದು ಅಂತಿಮ ರಿಪೋರ್ಟ್ ಬರಬೇಕು, ಅದು ಅಧಿಕೃತವಾಗಿ ಮಾಹಿತಿ ಸಿಗಬೇಕಾಗುತ್ತೆ ನಂತರದ ದಿನಗಳಲ್ಲಿ. ಬಟ್ ಅಗದಾಗ ಅವಶೇಷಗಳು ಪತ್ತೆಯಾದಾಗ ಅದು ಪುರುಷನದ್ದು ಅಂತ ಎಸ್ ಐ ಟಿ ಅಧಿಕಾರಿಗಳು ದೃಢಪಡಿಸಿದ್ದಾರೆ ಆರಂಭಿಕವಾಗಿ. ಸೊ ಇಷ್ಟೆಲ್ಲ ಬೆಳವಣಿಗೆಗಳು ಧರ್ಮಸ್ಥಳ ಗ್ರಾಮದಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಮಾಡಿರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಈ ಕ್ಷಣಕ್ಕೂ ಕೂಡ ಇಷ್ಟೆಲ್ಲ ಬೆಳವಣಿಗೆಗಳಾಗಿದೆ. ಇಷ್ಟಕ್ಕೆ ಮುಗಿದು ಹೋಗುತ್ತಾ ಅಂದ್ರೆ ಇಲ್ಲ, ಆತ ತೋರಿಸಿರುವ ಇನ್ನು ಮೂರು ಜಾಗಗಳಲ್ಲಿ ಉತ್ಖನನ ಕಾರ್ಯ ಆಗ್ಬೇಕು, ಮುಂದುವರೆದು ಆ ಜಾಗಗಳು ಮತ್ತೆ ವಿಸ್ತರಣೆ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ನಿನ್ನೆ ಮತ್ತೆ ಅಸ್ಥಿಪಂಜರ ಲಭ್ಯ ಆಯ್ತಲ್ಲ, ಅಕ್ಕಪಕ್ಕದಲ್ಲಿ ಮತ್ತೆ ಉತ್ಖನನ ಕಾರ್ಯವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಲಿದ್ದಾರೆ.
ಒಟ್ನಲ್ಲಿ ಅನಾಮಿಕ ವ್ಯಕ್ತಿ ಕೊಟ್ಟಿರುವಂತಹ ದೂರು ಆರೋಪಗಳಿಗೆ ಸಂಬಂಧಪಟ್ಟಂತೆ ಪ್ರಾಥಮಿಕವಾಗಿ ಇದೆಲ್ಲವೂ ಕೂಡ ಸಾಕ್ಷಿಯಾಗಿ ಎಸ್ I T ಅಧಿಕಾರಿಗಳು ಪರಿಗಣಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಪ್ರಕರಣ ಇನ್ಯಾವ ಹಂತ ತಲುಪುತ್ತೆ ಕಾದ್ ನೋಡ್ಬೇಕಾಗತ್ತೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.